ಉಗಾಂಡಾದಲ್ಲಿ ಮಹಾತಾಯಿ ನಲವತ್ತೊಂದು ವರ್ಷಕ್ಕೆ ನಲವತ್ತ ನಾಲ್ಕು ಮಕ್ಕಳನ್ನ ಹೆತ್ತಿರುವಂತ ಮಹಾತಾಯಿ. ನೋಡ್ತಾ ಇದ್ದೀರಾ, the great ಮಾಮಾ ಉಗಾಂಡ. ಆಶ್ಚರ್ಯ ಏನು ಅಂತಂದ್ರೆ ಇಲ್ಲಿರೋ ಎಲ್ಲಾ ಮಕ್ಕಳು ಈ ತಾಯಿಯ ಮಕ್ಕಳೇ. ಜಗದೀಶ, ಈ ಆರು ಬೆಡ್ಡಲ್ಲಿ ಹನ್ನೆರಡು ಜನ ಮಕ್ಕಳು ಮಲ್ಕೋತಾರಂತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಒಂದೊಂದು ಬೆಡ್ಡಲ್ಲಿ ಇಬ್ರಿಬ್ರು ಮಕ್ಕಳು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಲ್ವತ್ನಾಲ್ಕು ಮಕ್ಕಳು ಮತ್ತೆ ಒಂದು ತಾಯಿ. ಅವರ ಜೀವನನೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗು ಆಚೆಯಿಂದ ನೋಡೋಕ್ಕೆ. ಆದ್ರೆ ಅವರ ಕಷ್ಟ ಅವ್ರಿಗೆ ಗೊತ್ತು. ಇಲ್ಲೆಲ್ಲ ರೂಮ್ಗಳು ಕಟ್ಸಿದಾರೆ ನೋಡಿ, ಇಲ್ಲೆಲ್ಲ, ಅಲ್ಲಿ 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 ಅಲ್ಲೆಲ್ಲ ಎಲ್ಲರೂ ಸೇರಿ ನಲ್ವತ್ನಾಲ್ಕು ಜನ ಎಲ್ಲ ಈ ಮನೆಗಳಲ್ಲಿ ಇರ್ತಾರೆ. ಪ್ರತಿನಿತ್ಯ ಮೂರ್ ಮೂರು ಹೊತ್ತು ಅಡುಗೆ ಮಾಡೋದು ಏನ್ ಸಿಕ್ಕಾಪಟ್ಟೆ ಕಷ್ಟ ಗುರು. ಅಡುಗೆ ಮಾಡಿ ಮಾಡಿ ಮಕ್ಕಳನ್ನ ಸಾಕಿ ಸಾಕಿ ತಾಯಿ ಅಂತೂ ಸ್ವರ್ಗ ಹೋಗ್ಬಿಟ್ಟವ್ರೆ. ಈ ತಾಯಿಯ ಕಷ್ಟ ಯಾರಿಗೂ ಬೇಡ ಗುರು.